ಇತ್ತೀಚಿನ ವರ್ಷಗಳಲ್ಲಿ 52 ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಯುವಕರು ಮತ್ತು ಮಧ್ಯವಯಸ್ಕರಲ್ಲಿ ಹೃದಯಾಘಾತಗಳ ಸಂಖ್ಯೆ ಹೆಚ್ಚುತ್ತಿರುವುದು ಗಮನಾರ್ಹ ಮತ್ತು ಚಿಂತೆಗೊಳಿಸುವ ಪ್ರವೃತ್ತಿಯಾಗಿದೆ. ಸಾಮಾನ್ಯ ಜನರು ಮಾತ್ರವಲ್ಲದೆ ಸಿನೆಮಾ ನಟರು, ಕ್ರೀಡಾಪಟುಗಳು ಸೇರಿದಂತೆ ಪ್ರಸಿದ್ಧ ವ್ಯಕ್ತಿಗಳಲ್ಲೂ ಈ ಘಟನೆಗಳು ಕಾಣಿಸಿಕೊಳ್ಳುತ್ತಿವೆ. ಇದರ ಹಿಂದೆ ಹಲವಾರು ಪ್ರಮುಖ ಕಾರಣಗಳಿವೆ. ಹೆಚ್ಚುತ್ತಿರುವ ತೂಕ, ಡಯಾಬಿಟಿಸ್, ಹೈ ಕೊಲೆಸ್ಟ್ರಾಲ್ ಮೊದಲಾದವುಗಳಿಗೆ ಸೇಡೆಂಟರಿ ಲೈಫ್ಸ್ಟೈಲ್, ಕೂರಾಡಿದ ಜೀವನಶೈಲಿ ಮತ್ತು ಅತಿಯಾಗಿ ಪ್ರಾಸೆಸ್ಡ್ ಆಹಾರ, ಸಕ್ಕರೆ, ಕೊಬ್ಬು ಬಳಕೆಯ ಆಹಾರ ರೂಢಿಗಳೇ ಕಾರಣಗಳಾಗಿವೆ. ಅದೇ ರೀತಿ ಒತ್ತಡ, ನಿದ್ರಾಭಾವ, ಮಾನಸಿಕ ತೊಂದರೆಗಳೂ ಕೂಡ ಹೃದಯದ ಆರೋಗ್ಯದ ಮೇಲೆ ನೇರವಾಗಿ ದುಷ್ಪ್ರಭಾವ ಬೀರುತ್ತವೆ. ಹೆಚ್ಚಾಗಿ ಯುವಕರು ಧೂಮಪಾನ, ಮದ್ಯಪಾನ, ಸ್ಟೆರಾಯ್ಡ್ಗಳ ಸೇವನೆ ಮಾಡುತ್ತಿರುವುದು ವಿಶೇಷವಾಗಿ ಜಿಮ್ಗೆ ಹೋಗುವವರಲ್ಲಿ ಹೃದಯಾಘಾತದ ಅಪಾಯವನ್ನು ಮತ್ತಷ್ಟು ಹೆಚ್ಚಿಸಿದೆ. ಜೊತೆಗೆ ಕೆಲವರಿಗೆ ಕುತ್ತಿಗೆಗಿದ್ದ ಹೃದಯ ಸಂಬಂಧಿತ ವೈಕಲ್ಯಗಳು ಅಥವಾ ಗರ್ಭಪೂರ್ವ ಸ್ಥಿತಿಯಿಂದ ಇರುವ ಜನ್ಯಗುಣಗಳು ಕೂಡ ತಡವಾಗಿ ಪತ್ತೆಯಾಗುವ ಕಾರಣದಿಂದ ಎಚ್ಚರಿಕೆಯಾಗದ ಹೃದಯಾಘಾತಗಳು ಸಂಭವಿಸುತ್ತಿವೆ. ಇನ್ನೊಂದು ಮುಖ್ಯ ಕಾರಣ ಎಂದರೆ ಕೋವಿಡ್ ವ್ಯವಕಲನ 19 ನಿಂದ ಉಂಟಾಗುವ ಪರಿಣಾಮಗಳು. ಕೋವಿಡ್ ಸೋಂಕಿನ ಬಳಿಕ ಕೆಲವರು ಮಯೋಕಾರ್ಡಿಟಿಸ್, ಹೃದಯದ ಉರಿಯೂತ ಹಾಗೂ ಇತರ ಹೃದಯ ಸಂಬಂಧಿತ ಸಮಸ್ಯೆಗಳನ್ನು ಅನುಭವಿಸುತ್ತಿದ್ದಾರೆ. 2019 ರಿಂದ 2022ರ ನಡುವೆ 25 ರಿಂದ 44 ವಯಸ್ಸಿನವರಿಗೆ ಹೃದಯಾಘಾತಗಳ ಪ್ರಮಾಣವು ಸುಮಾರು 30% ರಷ್ಟು ಏರಿಕೆ ಕಂಡಿದೆ. 2019 ರಿಂದ 2025ರವರೆಗೆ ಈ ಪ್ರವೃತ್ತಿ ಮುಂದುವರಿದಿದ್ದು, ಹೃದಯ ಸಮಸ್ಯೆಗಳಿಂದ ಬಳಲುತ್ತಿರುವ ಯುವಜನರ ಸಂಖ್ಯೆ ಎಚ್ಚರಿಕೆಯ ಮಟ್ಟಕ್ಕೆ ತಲುಪಿದೆ. ಇದರಿಂದ ನಾವು ಆರೋಗ್ಯಪೂರ್ಣ ಜೀವನಶೈಲಿಗೆ ತಿರುಗಬೇಕು ಎಂಬ ಗಂಭೀರ ಸಂದೇಶ ದೊರೆಯುತ್ತದೆ. ನಿಯಮಿತವಾಗಿ ರಕ್ತದೊತ್ತಡ, ಶರ್ಕೆ, ಕೊಲೆಸ್ಟ್ರಾಲ್ ಪರೀಕ್ಷೆ ಮಾಡಿಸಿಕೊಳ್ಳುವುದು, ಸಮತೋಲನಯುಕ್ತ ಆಹಾರ ಸೇವನೆ, ವ್ಯಾಯಾಮ, ಒತ್ತಡ ನಿಯಂತ್ರಣ, ಧೂಮಪಾನ ಮತ್ತು ಮದ್ಯಪಾನದಿಂದ ದೂರವಿರುವುದು ಅತೀ ಅವಶ್ಯಕವಾಗಿದೆ. ಹೃದಯಾಘಾತದ ಪ್ರಾಥಮಿಕ ಲಕ್ಷಣಗಳನ್ನು ಅರಿತುಕೊಳ್ಳುವುದು ಮತ್ತು ತಕ್ಷಣವೇ ವೈದ್ಯಕೀಯ ಸಹಾಯ ಪಡೆಯುವುದು ಜೀವ ಉಳಿಸಲು ಸಹಾಯಕವಾಗಬಹುದು. ನಿಯಮಿತವಾಗಿ ರಕ್ತದೊತ್ತಡ, ಶರ್ಕೆ, ಕೊಲೆಸ್ಟ್ರಾಲ್ ಪರೀಕ್ಷೆ ಮಾಡಿಸಿಕೊಳ್ಳುವುದು, ಸಮತೋಲನಯುಕ್ತ ಆಹಾರ ಸೇವನೆ, ವ್ಯಾಯಾಮ, ಒತ್ತಡ ನಿಯಂತ್ರಣ, ಧೂಮಪಾನ ಮತ್ತು ಮದ್ಯಪಾನದಿಂದ ದೂರವಿರುವುದು ಅತೀ ಅವಶ್ಯಕವಾಗಿದೆ. ಪ್ರತಿದಿನ 7ರಿಂದ 9 ಗಂಟೆಗಳ ನಿದ್ರೆಗೆ ಆದ್ಯತೆ ನೀಡಿ ಮತ್ತು ಧ್ಯಾನ ಯೋಗದ ಮೂಲಕ ಒತ್ತಡವನ್ನು ಕಡಿಮೆ ಮಾಡಿ, ಧೂಮಪಾನದಿಂದ ದೂರವಿರಿ, ಮದ್ಯಪಾನ ಮತ್ತು ಮದ್ದು ಬಳಕೆಯನ್ನು ನಿಗ್ರಹಿಸಿ. ಎಚ್ಚರಿಕೆಯಿಂದಿರಿ. ಎದೆನೋವು, ದಣಿತ, ಉಸಿರಾಟದ ತೊಂದರೆ, ಡೈಸ್ಪ್ನಿಯ ಮೊದಲಾದ ಲಕ್ಷಣಗಳು ಯುವಕರಲ್ಲಿ ಸಹ ಎಚ್ಚರಿಕೆಯ ಸೂಚನೆಗಳಾಗಬಹುದು.